Festival. It's saw that before. Friends, in a twenty-nine day Christmas. ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ Chandana. Welcome back to my YouTube channel. ನಾನಿವಾಗ ಸಂಜೆ ಫೈವ್ ಫಾರ್ಟಿ ಆಗಿದೆ. ನಾನು ನನ್ನ ಫ್ರೆಂಡ್ ಇವಾಗ ಹೊರಗೆ ಹೋಗ್ತಾ ಇದ್ವಿ. ಇಲ್ಲಿ ಎಸ್ ಎಮ್ ಅಂತ ಅದು mall ಆ್ಯಕ್ಚುಲಿ, ಅಲ್ಲಿ ಸೂಪರ್ ಮಾರ್ಕೆಟಲ್ಲಿ ಎಲ್ಲ ಇದೆ. ಅಲ್ಲಿ ನಾವು ಶಾಪಿಂಗ್ ಮಾಡ್ತೀವಿ. ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ಎಸ್ ಫ್ರೆಂಡ್ಸ್, ನಾವೀಗ ಎಸ್ ಎಮ್ ಸೆಂಟರ್ನ ರೀಚ್ ಆದ್ವಿ. ಫ್ರೆಂಡ್ಸ್, ಇನ್ನ ಟ್ವೆಂಟಿ ನೈನ್ ಡೇಸ್ ಇದೆ ಕ್ರಿಸ್ಮಸ್ಗೆ. ಇವರಿಲ್ಲಿ ಅಕ್ಟೋಬರ್ ಇಂದಾನೇ ಕ್ರಿಸ್ಮಸ್ ಡೆಕೋರೇಷನ್ನ ಸ್ಟಾರ್ಟ್ ಮಾಡಿರ್ತಾರೆ. ಬನ್ನಿ ಈಗ ಒಳಗ್ ಹೋಗೋಣ. ಇದು ಎಸ್ ಎಂ ಹೈಪರ್ ಮಾರ್ಕೆಟ್. ಇಲ್ಲಿ ವೆಲ್ನೆಸ್ ಸ್ಪೇಸ್ ಅಂತ, then star bucks ಇದೆ. ಇಲ್ಲಿ ಬಿಲ್ಸ್ ಪೇ ಮಾಡಕ್ ವೆಯ್ಟ್ ಮಾಡ್ತಾ ಇದ್ದಾರೆ. ನಾವು ಅಷ್ಟೇ ಇಲ್ಲಿ ಬಿಲ್ಸ್ ಪೇ ಮಾಡೋದು. ಇಲ್ಲಿ ಒಂದ್ ಫಾರ್ಮ್ ಕೊಡ್ತಾರೆ, ಅದನ್ನ ಫಿಲ್ ಮಾಡ್ಬಿಟ್ಟು ಅಮೌಂಟ್ ಕೊಟ್ರೆ ಅವ್ರು ಬಿಲ್ ಪೇ ಮಾಡ್ಕೊಂತಾರೆ. ಕರೆಂಟ್ ಮತ್ತೆ ವೈಫೈ ಆಗಿರ್ಬೋದು, ವಾಟರ್ ಚಾರ್ಜಸ್ ಎಲ್ಲ ಇಲ್ಲೇ ಬಿಲ್ಸ್ ಪೇ ಮಾಡ್ತೀವಿ. ಹಂಗೆ ಒಳಗ್ ಬಂದ್ರೆ ಈ ಕಾರ್ನರ್ ನಂಗೆ ತುಂಬಾ ಇಷ್ಟ. ಮಿನಿಸೋ ಶಾಪ್ ಇದೆ. ಈಗ ನಮ್ಮ ಅನು ಚಾಕ್ಲೇಟ್ ಶಾಪ್ ಮಾಡೋಣ ಅಂತ ಕರ್ಕೊಂಡ್ ಬಂದಿದ್ದಾಳೆ. ಯಾವ್ದು ಬೆಸ್ಟ್ ಇದು? ಹ್ಮ್ ಈಗ ನಾವು ಫಾರ್ಮೆಸಿಗೆ ಹೋಗ್ತಿದೀವಿ. ಇದು ವ್ಯಾಟ್ಸನ್ಸ್ ಫಾರ್ಮೆಸಿ ಅಂತ. ಇಲ್ಲಿ ಅಮಾಕ್ಸಿಸಿಲಿನ್, ಪ್ಯಾರಾಸಿಟಮಾಲ್ ತಗೋಬೇಕು ಅಂತ ಹೋಗ್ತಾರೆ. ಇಲ್ಲಿ ಫೋಟೋ ಬೂತ್ ಮಾಡಿದ್ದಾರೆ. ಮತ್ತೆ ಹೊಸ ಯೆಲ್ಲೋ ಕ್ಯಾಪ್ ಪಿಜ್ಜಾ ಮಾಡಿದ್ದಾರೆ. ಕ್ರಿಸ್ಮಸ್ ಡೆಕೋರೇಷನ್ ಮಾಡಿದ್ದಾರೆ ಫ್ರೆಂಡ್ಸ್. ಟ್ಯಾಬ್ಲೆಟ್ ಹೊರಗ್ ತಗೋಣ ಅಂತ ರಿಟರ್ನ್ ಹೋಗ್ತಾ ಇದೀವಿ ಗಾಯ್ಸ್. ಇವಾಗ ನನ್ನ ಫ್ರೆಂಡ್ ಬರ್ಡೇ ಇತ್ತು, ಅವನಿಗೆ ವಿಶ್ ಮಾಡಕ್ ಆಗಿರ್ಲಿಲ್ಲ. ಈಗ ಅವನ್ನ ಮಾತಾಡ್ಸ್ಕೊಂಡ್ ವಿಶ್ ಮಾಡಿ ಟ್ಯಾಬ್ಲೆಟ್ಸ್ ತಗೊಂಡು ವೆಜಿಟೇಬಲ್ಸ್ ತಗೊಂಡು ಮನೆಗೆ ಹೋಗ್. ನಮ್ಮ ಅನು ಕಣ್ಣು ಅನು ಕಣ್ಣು ಅದ್ರ ಮೇಲೆ ಹೋಗ್ತಿದೆ ಗಾಯ್ಸ್. ಅದು ಹಿಂದ್ಗಡೆ ಇರೋ ವೆಹಿಕಲ್ ಜೀಪ್ನಿ ಅಂತ, ಇಲ್ಲೇ ಲೋಕಲ್ ಟ್ರಾನ್ಸ್ಪೋರ್ಟ್.
ಇದು ಇಲ್ಲೇ ಸ್ಟ್ರೀಟ್ ಫುಡ್, ಪೋರ್ಕು, ಚಿಕನ್ ಎಲ್ಲ ಫ್ರೈ ಮಾಡ್ತಾ ಇರ್ತಾರೆ. ಸಂಜೆ ಆಗ್ಬಿಟ್ರೆ ಸ್ಟಾರ್ಟ್ ಮಾಡ್ಬಿಡ್ತಾರೆ ಇವರು. ಫ್ರೆಂಡ್ಸ್, ಈಗ ನಾವು ಲೋಕಲ್ ಮಾರ್ಕೆಟಿಗೆ ಬಂದಿದೀವಿ ವೆಜಿಟೇಬಲ್ ಶಾಪ್ ಮಾಡೋಣ ಅಂತ. ಇಲ್ಲಿ ಇಂಡಿಯಾಲ್ ಸಿಗೋ ಎಲ್ಲ ವೆಜಿಟೇಬಲ್ಸ್ ಸಿಗುತ್ತೆ, ಸೇಮ್ ವೆಜಿಟೇಷನ್ ಆಗಿರೋದ್ರಿಂದ. ಅಲ್ಲಿ ಯಾರೋ ನಮ್ ಕಾಲೇಜ್ ಅಣ್ಣ ಶಾಪಿಂಗ್ ಮಾಡ್ತಾ ಇದಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಮೀನ್ ಇಟ್ಬಿಟ್ಟಿದ್ದಾರೆ ಫ್ಯಾನ್ ಹಾಕಿ. ಚಿಕನ್ನು, ಪೋರ್ಕು, ಫಿಶು ಎಲ್ಲ ಫ್ಯಾನ್ ಹಾಕಿ ಇಟ್ಬಿಡ್ತಾರೆ ಬೆಳಗ್ಗೆಯಿಂದ ಸಂಜೆವರೆಗೂ. ಇದು ಟಿ ಜಿ ಪಿ ಫಾರ್ಮೆಸಿ ಅಂತ ಗೈಸ್. ಇಲ್ಲಿ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಮೆಡಿಸಿನ್ಸ್ ಕೊಡಲ್ಲ. ನಾವು ಕೇಳಿ ಕೇಳಿ ಲಾಸ್ಟಾಗಿ ಕೊಡ್ತಾ ಇದ್ದಾರೆ. ಇಲ್ಲಿ ಅಕ್ಕಿ ತಗೊಳೋಣ ಅಂತ ಬಂದ್ವಿ friends. In Philippines major rice production country, but still India ಅಷ್ಟು ರೈಸ್ ಇಷ್ಟ ಆಗಲ್ಲ ನಮ್ಗೆ, ಅಷ್ಟ್ ಚೆನ್ನಾಗಿರಲ್ಲ. ಮತ್ತೆ ಅದೇ ಚಿಕನ್ನ ಫ್ಯಾನ್ ಹಾಕಿ ಗಾಳಿ ಹಾಕ್ತಾ ಇದಾರೆ ಅದಕ್ಕೆ. ಇಲ್ಲಿ ಪೋರ್ಕ್, ಚಿಕನ್, ಬೀಫೇ ಜಾಸ್ತಿ ತಿನ್ನೋದು. ವೆಜಿಟೇರಿಯನ್ ಸರ್ವೈವ್ ಆಗೋದು ಸ್ವಲ್ಪ ಕಷ್ಟ ನನ್ನಂತವ್ರು. ಫ್ರೆಂಡ್ಸ್, ಇಲ್ಲಿ ನೋಡ್ರಿ ನಮ್ birthday boy. Hi Sumanth.
Hi.
Gopi ಎಕ್ಕಡ
బయటికి వెళ్ళాడు.
ಬಯಟಿకెళ్ళಾడా? ಫ್ರೆಂಡ್ಸ್, ನಮ್ಮ ಅನು ಮಿಕ್ಸಿ ಎತ್ಕೊಂಡ್ ಬಂದ್ಯ. ಇಂಡಿಯಾ ಇಂದ ಮಿಕ್ಸಿ ತಂದಿದ್ಲು, ಅದು ಮೆಲ್ಟ್ ಆಗ್ಬಿಟ್ಟಿದೆ. ಬ್ಲೇಡ್ ಮೆಲ್ಟ್ ಆಗಿ ಇವಾಗ ಮಿಕ್ಸಿ ರಿಪೇರಿ ಮಾಡ್ಸಕ್ ಕರ್ಕೊಂಡ್ ಹೋಗ್ತಾ ಇದ್ದಾಳೆ ಫ್ರೆಂಡ್. ಈಗ ರೀಚ್ ಆದ್ವಿ friends, G M electronic repair shop ಅಂತೆ. ಇದು ನಮ್ಮ ಮನೆಗೆ ನಿಯರ್ ಇದೆ, ಬನ್ನಿ. ಚೀನೀಸ್ ಕ್ಯಾಲೆಂಡರ್ ಹಾಕಿದಾರೆ ನೋಡಿ ಫ್ರೆಂಡ್ಸ್. ಇವ್ರು ಚೀನೀಸ್ ಕ್ಯಾಲೆಂಡರ್ ಫಾಲೋ ಮಾಡ್ತಾರೆ ಅನ್ಸುತ್ತೆ. ಫಸ್ಟಿಗೆ ರಿಪೇರಿ ಮಾಡಲ್ಲ ಅಂದ್ರು, ನಾವು ಫೋಟೋ ಅಲ್ಲಿ ತೋರಿಸ್ಬಿಟ್ಟು ಇದೇ ತರ ಇರುತ್ತೆ, ಬ್ಲೇಡ್ ತೆಗ್ದು ಹಾಕೊಳ್ರಿ ಅಂದಿದ್ಕೆ ಒಪ್ಪಿದಾರೆ ಕುಯ್ಯ. ನೋಡೋಣ. ಮೂರ್ ಕಟಿಂಗ್ ಪ್ಲೇಯರ್ ಆಯ್ತು ಫ್ರೆಂಡ್ಸ್. ಕುಯ್ಯಂಗ್ ತೆಗಿಯಕ್ ಕಷ್ಟ ಆಗ್ತೈತೆ, ನಗ್ತಾ ಇದ್ರು ಆಗ್ಲೇ ಅವರು. ಇಲ್ಲಿ ನಮ್ಮಂಗೆ ಮಿಕ್ಸಿ, ಕುಕ್ಕರ್ ಮತ್ತೆ ಸೀಲಿಂಗ್ ಫ್ಯಾನ್ ಎಲ್ಲ ಇರಲ್ಲ ಫ್ರೆಂಡ್ಸ್, ಅದಕ್ಕೆ ಅವ್ರಿಗೆ ಗೊತ್ತಾಗ್ತಾ ಇಲ್ಲ.
Ready na rin yung smart plug ko. It's safer with a smart plug. You can turn it on and off remotely or set the timer para hindi mo makalimutan.
YouTube ಅಲ್ಲಿ ತೋರ್ಸೆ.
O, di ba?
Kuya, don't you know cooker? You saw that before?
ಯಾವ ಬೋಳಿ ಮಗನಿಗೆ ಅರ್ಥ ಆಗುತ್ತೆ?
You know that cooker?
Rice cooker.
You know?
What?
You know cooker?
Cooker?
Yes. It's a pressure cooker to cook the rice.
Pressure.
Yeah.
No. Rice cooker.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
We used to use this. It is Indian cooker, Indian rice cooker.
Rice. No.
Actually, safety valve.
Ah,
This safety valve is, yes.
pressure cooker. Yes, no?
You need to insert, insert this safety valve. It's gone actually. No one are doing that. We took that to so many shops.
Shop.
We took there also.
Verdad.
Yeah, in Verdant also. No one repaired.
What?
No one repaired that.
Repair. Complete. Welcome.
Tomorrow.
ಕೊನೆಗೂ ಒಂದ್ ಲಾಸ್ಟ್ Jar blade ಹಾಕೊಟ್ಟಿದ್ದಾರೆ friends.
Evening?
Welcome.
ಇನ್ನ ಇದಾವೆ, ಮಾಡಿಸ್ಕೊಂಬರ್ಬೇಕು ಹೋಗಿ.
Evening, shall I?
Oh.
ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ like, share and subscribe to Chandana K P YouTube channel. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.